ಆರನೇ ತರಗತಿ ತಿಳಿ ಕನ್ನಡ ಪದ್ಯಭಾಗ ಹನ್ನೆರಡು ಸುಂಟರಗಾಳಿ ಪ್ರಶ್ನೋತ್ತರಗಳು. ಕೃತಿಕಾರರ ಪರಿಚಯ. ಕಯ್ಯಾರ ಕಿಞ್ಞಣ್ಣ ರೈ. ಸ್ಥಳ ಕಾಸರಗೋಡಿನ ಕಯ್ಯಾರ. ಕಾಲ ಹತ್ತೊಂಬತ್ತು ನೂರ ಹದಿನೈದರಿಂದ ಎರಡ್ ಸಾವಿರದ ಹದಿನೈದು. ವೃತ್ತಿ ಕವಿ, ಲೇಖಕ ಹಾಗೂ ಪತ್ರಕರ್ತರು. ಕೃತಿಗಳು ಸುಶೀಲಾ ಇನ್ನು ಮುಂತಾದವು. ಪ್ರಸಿದ್ಧ ಕವನ ಏರುತಿಹುದು ಆರುತಿಹುದು ನೋಡು ನಮ್ಮ ಬಾವುಟ ಇನ್ನು ಮುಂತಾದವು. ಮಕ್ಕಳೇ, ಸುಂಟರಗಾಳಿ ಪದ್ಯಭಾಗದ ಕೆಲವು ಪದಗಳ ಅರ್ಥಗಳನ್ನು ಗಮನಿಸೋಣ. ಪದಗಳ ಅರ್ಥ: ಕಂಗು ಅಡಿಕೆ, ಗುಲ್ಲು ಗದ್ದಲ, ತಾಪ ಉಷ್ಣತೆ, ಪಾತಾಳ ಭೂಮಿಯ ಆಳದಲ್ಲಿರುವ ಲೋಕ, ಬಾನು ಆಕಾಶ, ಬೊಬ್ಬೆ ಜೋರಾಗಿ ಕೂಗು ಅಥವಾ ಚೀರು, ಸುಂಟರಗಾಳಿ ಸುತ್ತುತ್ತ ರಭಸವಾಗಿ ಬೀಸುವ ಗಾಳಿ, ಕಡಲು ಸಮುದ್ರ, ತಿರ್ರನೆ ತಿರುತಿರುಗಿ ಸುಳಿಯಂತೆ ಸುತ್ತುವುದು, ಧೂಳಿ ಧೂಳು, ಬಂತೈ ಬಂದಿತು, ಬೆಂಬತ್ತು ಹಿಂಬಾಲಿಸಿ ಹೋಗು, ಶಾಪ ಕೇಡು ಬಯಸಿ ಹೇಳುವ ಮಾತು. ಮುಖ್ಯ ಪ್ರಶ್ನೆ ಎರಡು. ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಸುಂಟರ ಗಾಳಿಯನ್ನು ನೋಡಿದ ಕವಿ ಏನೆಂದು ಅಚ್ಚರಿ ವ್ಯಕ್ತಪಡಿಸಿದರು? ಉತ್ತರ: ಸುಂಟರ ಗಾಳಿಯನ್ನು ನೋಡಿದ ಕವಿ ಏನಿದು ಧೂಳಿ, ಓಹೋ ಗಾಳಿ ಎಂದು ಅಚ್ಚರಿ ವ್ಯಕ್ತಪಡಿಸಿದರು. ಪ್ರಶ್ನೆ ಎರಡು, ಸುಂಟರ ಗಾಳಿಗೆ ಕರು ಯಾವ ರೀತಿ ಬೆಚ್ಚಿತು? ಉತ್ತರ: ಸುಂಟರ ಗಾಳಿಗೆ ಕರು ಅಂಬ ಎನ್ನುತ್ತಾ ಬೆಚ್ಚಿತು. ಪ್ರಶ್ನೆ ಮೂರು, ಸುಂಟರ ಗಾಳಿಗೆ ದನಗಳು ಯಾವ ರೀತಿ ಓಡಿದವು? ಉತ್ತರ: ಸುಂಟರ ಗಾಳಿಗೆ ದನಗಳು ಕಣ್ಣು ಮುಚ್ಚುತ್ತಾ ಬಾಲವನ್ನು ಎತ್ತಿ ಎತ್ತಲು ಸುತ್ತಿ ಓಡಿದವು. ಪ್ರಶ್ನೆ ನಾಲ್ಕು, ಸುಂಟರ ಗಾಳಿಗೆ ಜನರು ಏಕೆ ಬೊಬ್ಬೆ ಇಟ್ಟರು? ಉತ್ತರ: ಸುಂಟರ ಗಾಳಿಗೆ ಹೆಂಚು ಹೋದವು ಮತ್ತು ಹುಲ್ಲು ಹಾರಿತು, ಆದ್ದರಿಂದ ಜನರು ಬೊಬ್ಬೆ ಇಟ್ಟರು. ಪ್ರಶ್ನೆ ಸಂಖ್ಯೆ ಐದು, ಸುಂಟರ ಗಾಳಿಯ ಕೋಪ ಏಕೆ ಇರಬಹುದೆಂದು ಕವಿ ಭಾವಿಸುತ್ತಾರೆ? ಉತ್ತರ: ಸುಂಟರ ಗಾಳಿಯ ಕೋಪ ಭೂಮಿಯ ತಾಪ ಹೆಚ್ಚಿದ್ದರಿಂದಾಗಿ ಇರಬಹುದೆಂದು ಕವಿ ಭಾವಿಸುತ್ತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಸುಂಟರ ಗಾಳಿಯಿಂದ ಉಂಟಾದ ಪರಿಣಾಮಗಳೇನು? ಉತ್ತರ: ಸುಂಟರ ಗಾಳಿಯಿಂದ ತೆಂಗು, ಕಂಗು, ಬಾಳೆ, ತಾಳೆ, ಮಾವು, ಹಲಸುಗಳ ಮರಗಳು ತೂಗಿ ಬಾಗಿದವು. ಕಣ್ಣು ಮುಚ್ಚುತ್ತಾ ಬಾಲವನ್ನೆತ್ತಿ ದನಗಳು ಓಡಿದವು. ಅಂಬ ಎನ್ನುತ್ತಾ ಕರುಗಳು ಬೆಚ್ಚಿದವು. ಹೆಂಚು ಹೋಯಿತು, ಹುಲ್ಲು ಹಾರಿತು, ಜನರು ಬೊಬ್ಬೆ ಹೊಡೆದರು. ಈ ರೀತಿಯ ಪರಿಣಾಮಗಳು ಉಂಟಾದವು. ಪ್ರಶ್ನೆ ಸಂಖ್ಯೆ ಎರಡು, ಸುಂಟರ ಗಾಳಿಯ ಬಗ್ಗೆ ಕವಿಯ ಮನದಲ್ಲಿ ಯಾವ ಯಾವ ಪ್ರಶ್ನೆಗಳು ಮೂಡಿದವು? ಉತ್ತರ: ಏನಿದು ಧೂಳು, ಇಂತಹ ಸುಂಟರ ಗಾಳಿ ಎಲ್ಲಿಂದ ಬರುತ್ತಿದೆ, ಯಾರಲ್ಲಿ ಶಾಪ ಅಥವಾ ಈ ಭೂಮಿಯ ತಾಪ ಹೆಚ್ಚಿದೆ, ಇದನ್ನು ತಡೆಯುವವರ್ಯಾರು, ಆಕಾಶದಿಂದ ಬಯಲಿಗೆ ಇಳಿದು ಬಂತೋ ಅಥವಾ ಭೂಮಿಯ ಹೊಟ್ಟೆಯೊಳಗೆ ಅಡಗಿತೋ ಅಥವಾ ಸಮುದ್ರದ ಕಡೆಯಿಂದ ಬೀಸಿ ಬಂದಿತೋ ಎಂಬ ಪ್ರಶ್ನೆಗಳು ಸುಂಟರ ಗಾಳಿಯ ಬಗ್ಗೆ ಕವಿಯ ಮನದಲ್ಲಿ ಮೂಡಿದವು. ಪ್ರಶ್ನೆ ಮೂರು, ಸುಂಟರ ಗಾಳಿಗೆ ಯಾವ ಯಾವ ಮರಗಳು ತೂಗಿ ಬಾಗಿದವು? ಉತ್ತರ: ಸುಂಟರ ಗಾಳಿಗೆ ತೆಂಗು, ಕಂಗು, ಬಾಳೆ, ತಾಳೆ, ಮಾವು, ಹಲಸುಗಳ ಮರಗಳು ತೂಗಿ ಬಾಗಿದವು. ಮುಖ್ಯ ಪ್ರಶ್ನೆ ಮೂರು, ಭಾಷಾಭ್ಯಾಸ.
ಇಲ್ಲಿರುವ ಪದಗಳನ್ನು ಬಳಸಿ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಒಂದು ತೂಗು. ಸ್ವಂತ ವಾಕ್ಯ: ನಮ್ಮ ಮನೆಯಲ್ಲಿ ಗಡಿಯಾರದ ಲೋಲಕ ನಿರಂತರವಾಗಿ ಅತ್ತಿತ್ತ ತೂಗುತ್ತದೆ. ಎರಡು ಬೆಂಬತ್ತು. ಸ್ವಂತ ವಾಕ್ಯ: ನಾನು ಶಾಲೆಗೆ ಬರುವಾಗ ನನ್ನ ತಂಗಿ ಬೆಂಬತ್ತಿ ಬರುವಳು. ಮೂರು ಶಾಪ. ಸ್ವಂತ ವಾಕ್ಯ: ಕೆಲವೊಮ್ಮೆ ಒಂದು ತಪ್ಪು ನಿರ್ಧಾರವು ಜೀವನ ಪೂರ್ತಿ ಶಾಪವಾಗಿ ಪರಿಣಮಿಸಬಹುದು ಎಂದು ನಮ್ಮ ಅಜ್ಜಿ ಹೇಳುತ್ತಾರೆ. ನಾಲ್ಕು ಪಾತಾಳ. ಸ್ವಂತ ವಾಕ್ಯ: ಭೂಮಿಯ ಆಳದಲ್ಲಿರುವ ಪಾತಾಳದ ಬಗ್ಗೆ ವಿಜ್ಞಾನಿಗಳು ಇನ್ನೂ ಸಂಶೋಧನೆ ನಡೆಸುತ್ತಿದ್ದಾರೆ ಎಂದು ನಮ್ಮ ಗುರುಗಳು ಹೇಳುತ್ತಾರೆ. ಐದು ಕಡಲು. ಸ್ವಂತ ವಾಕ್ಯ: ನಾನು ಕಡಲಿನಲ್ಲಿ ಮೀನುಗಾರರು ದೊಡ್ಡ ದೊಡ್ಡ ಮೀನುಗಳನ್ನು ಹಿಡಿಯುವುದನ್ನು ನೋಡಿದೆ. ಮುಖ್ಯ ಪ್ರಶ್ನೆ ಎರಡು. ಗಾಳಿ ಪದದಿಂದ ಅಂತ್ಯಗೊಳ್ಳುವ ಪದಗಳನ್ನು ಪಟ್ಟಿ ಮಾಡಿರಿ. ಉದಾಹರಣೆಗೆ ಸುಂಟರಗಾಳಿ, ಚಳಿಗಾಳಿ. ಅದೇ ರೀತಿಯ ಪದಗಳು ಸುಳಿಗಾಳಿ, ಬಿರುಗಾಳಿ, ಮಳೆಗಾಳಿ, ಬಿಸಿಗಾಳಿ, ತಂಗಾಳಿ. ಇಲ್ಲಿರುವ ಪದಗಳನ್ನು ಧ್ವನಿಪೂರ್ಣವಾಗಿ ಉಚ್ಚರಿಸಿರಿ. ಓಹೋ ಗಾಳಿ, ಏನಿದು ಧೂಳಿ, ಹೋಯಿತು ಎಂಜು, ಹಾರಿತು ಹುಲ್ಲು, ಏನಿದು ಕೋಪ. ಕೆಳಗೆ ನೀಡಿರುವ ಪದ್ಯಕ್ಕೆ ಲೇಖನ ಚಿಹ್ನೆ ಹಾಕಿ ಬರೆಯಿರಿ. ಕೊಟ್ಟಿರುವ ಪದ್ಯ ಭಾಗ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಇಲ್ಲಿ ಲೇಖನ ಚಿಹ್ನೆಗಳನ್ನು ಬಳಸಿ ಬರೆಯಲಾಗಿದೆ, ಗಮನಿಸಿ. ಮುಖ್ಯ ಪ್ರಶ್ನೆ ನಾಲ್ಕು ಚಟುವಟಿಕೆಗಳು. ಇಲ್ಲಿರುವ ಚಿತ್ರವನ್ನು ಗಮನಿಸಿ, ನಿಮ್ಮ ಅನಿಸಿಕೆಗಳನ್ನು ಹೇಳಿರಿ. ಕಲ್ಪನಾ, ಶಾಹೀನಾ, ಲೂಸಿ, ಜಹೀರಾ, ಶಂಕರ, ಪೀಟರ್ ಎಲ್ಲರೂ ಶಾಲಾ ಬಯಲಿನಲ್ಲಿ ಸೇರಿದ್ದಾರೆ. ಮಳೆ, ಮೋಡ, ದೋದೋ ಮಳೆ, ಹರಿಯುವ ನೀರು ಕಲ್ಪಿಸಿಕೊಂಡು ಮಳೆಯ ಬಗ್ಗೆ ಎಲ್ಲರೂ ಒಂದೊಂದು ವಾಕ್ಯ ಬರೆಯಿರಿ. ಚಿತ್ರ ಈ ರೀತಿಯಾಗಿದೆ, ಗಮನಿಸಿ ಮಕ್ಕಳೇ. ಬರೆದಿರುವ ವಾಕ್ಯಗಳು. ಕಲ್ಪನಾ: ಅಬ್ಬಾ ಏನು ಶೆಕೆ ಇವತ್ತು, ಮಳೆ ಬಂದರೂ ಬರಬಹುದು. ಪೀಟರ್: ಆಕಾಶದ ತುಂಬ ಮಳೆ ಮೋಡ ನೋಡ್ರೋ, ಅಲ್ಲಿ ಅದೆಷ್ಟು ಕರಿಮೋಡ ಆಕಾಶ ತುಂಬಿದೆ. ಶಾಹಿನಾ: ಕರಿಮೋಡ ಇದ್ದಾಗ ಮಳೆ ಜೋರಾಗಿ ಬರುತ್ತದಂತೆ, ಹೌದಾ? ಜಹೀರಾ: ಹೌದು, ಮೊನ್ನೆ ನಮ್ಮೂರಿನಲ್ಲಿ ಕೆರೆ ತುಂಬುವಂತ ಮಳೆ ಬಂತು. ಶಂಕರ: ಬೇಗ ಬೇಗ ಹೆಜ್ಜೆ ಹಾಕಿ, ಮಳೆ ಬರುವ ಮುನ್ನ ಎಲ್ಲರೂ ಮನೆ ಸೇರೋಣ. ಲೂಸಿ: ಅಯ್ಯೋ ಮಳೆ ಶುರುವಾಯಿತಲ್ಲ. ಶಂಕರ: ಆಗಲೇ ನಾನು ಹೇಳಿದೆ ನೋಡಿ ಮಳೆ. ಶಾಹಿನಾ: ಈ ಮಳೆಯಲ್ಲಿ ಮನೆಗೆ ಹೋಗುವುದಾದರೂ ಹೇಗೆ?